ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಬಂದುಬಿಟ್ಟು ಸಾಹಿತ್ಯನ ಕೈಗೆ ಕೊಟ್ಟೋಗಿರೋಂಥ ಕರ್ಣ, ಸಾಹಿತ್ಯ ಅದನ್ನು ನೋಡ್ತಾನೆ ಇರಲ್ಲ, ಅದೇನೋ ಕೊಟ್ಟಿರ್ಬೋದು ಬಿಡು ಅಂತ ಹೇಳ್ಬಿಟ್ಟು ಈ ಕಡೆ ಬಿಸಾಕ್ಬಿಟ್ಟು ಹೋಗಿರ್ತಾಳೆ. ಅದರಲ್ಲಿ ಅವನ ಬ್ಲ್ಯಾಕ್ ರೋಸನ್ನು ಫೋಟೋ ಮತ್ತು ಅವನು ಯಾರು ಎಲ್ಲಿದ್ದಾನೆ ಅಂತ ಅಡ್ರೆಸ್ ಕೂಡ ಬರೆದ್ಬಿಟ್ಟು ನಟ ಅವನು ಕೊಟ್ಟೋಗಿರ್ತಾನೆ. ಆದರೆ ಈ ಸಾಹಿತ್ಯ ಬಂದ್ಬಿಟ್ಟು ಅದನ್ನು ಇಸ್ಕೊಂಡು ಅದೇನು ಇರಲ್ಲ ಬಿಡು, ಸುಮ್ಮನೆ ಕೊಟ್ಟಿರ್ತಾನೆ, ಸುಳ್ಳು ಬ್ಲ್ಯಾಕ್ ರೋಸೇ ಕಳಿಸಿರ್ಬೋದು ಅಂದ್ಕೊಂಡ್ಬಿಟ್ಟು ಸಾಹಿತ್ಯ ಈ ಕಡೆ ಅದನ್ನು ಬಿಸಾಕ್ಬಿಟ್ಟು ಹೊಟ್ಟೋಗಿರ್ತಾಳೆ. ಅದರಿಂದ ಈ ಕಡೆ ಒಂದು ಸ್ವಲ್ಪ ಹೊತ್ತಿಗೆ ನೆನಪಾಗುತ್ತೆ ಅವನಿಗೆ, ಏನು ಕರ್ಣ ಕಾಲ್ ಮಾಡಿಬಿಟ್ಟು ಸಾಹಿತ್ಯಗೆ ಬಂದಿತ್ತು ರೆಡ್ ಕಲರ್ ಆಗಿರುವಂಥದ್ದು ಒಂದು ಲೆಟ್ರ್ ಬಂದಿತ್ತಲ್ಲ, ಅದನ್ನು ಓದಿದ್ಯಾ ಅಂತ ಕೇಳ್ತಾನೆ. ಇಲ್ಲ, ಅದರಲ್ಲಿ ಏನೋ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಬಿಸಾಕ್ಬಿಟ್ಟು ಬಂದೆ ಅಂತ ಹೇಳ್ತಾ. ಅಲ್ಲೇ ಭರತ್ ಕೂಡ ಎಲ್ಲಿ ಬಿಸಾಕ್ತೀರ ಅತ್ತೆಗೆ ನೀವು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಆದರೆ ಎಲ್ಲಿ ಕೂಡ ಸಿಗ್ತಾ ಇರಲ್ಲ ಅದು. ಈ ಕಡೆ ನೋಡಿದ್ರೆ ಅರುಣ್ ದತ್ತಿನ ಕರ್ಕೊಂಡು ಹೋಗು ನಿಮ್ಮ ಮನೆಗೆ ಅಂತ ಹೇಳ್ಬಿಟ್ಟು, ಪ್ರಸನ್ನ ನೀನು ಮನೆಗೆ ಹೋಗು, ನಾನು ಸಾಹಿತ್ಯನಿಗೆ ಅದು ಯಾವುದು ಕೂಡ ಇನ್ಫಾರ್ಮೇಷನ್ ಸಿಗ್ಲಾರ್ದವ್ರ ಥರ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಈ ಕಡೆ ಅರುಂಧತಿ ಹೇಳ್ತಾಳೆ. ನಾನು ಕರುಣನಿಗೆ ಒಂದು ದಾರಿ ತೋರಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಬ್ಲ್ಯಾಕ್ ರೋಸ್ ಕರುಣ ಹೋದ ಕಡೆ ಜಾಗಕ್ಕೇ ಬೈಕ್ ತೊಗೊಂಡ್ಬಿಟ್ಟು ಬ್ಲ್ಯಾಕ್ ರೋಸ್ ಹೋಗ್ತಾ ಇರ್ತಾನೆ. ಈ ಕರುಣ ನೋಡಿ ಕರುಣ ಕಾಲ್ ಮಾಡಿಬಿಟ್ಟು ಮನೇಲೆಲ್ಲ ಸೇಫ್ಟಿಯಾಗಿದ್ದೀರಲ್ವಾ ಅಂತೇಳ್ಬಿಟ್ಟು ಸಾಹಿತ್ಯಗೆ ಮತ್ತು ಭರತ್ಗೆ ಕೇಳ್ತಾ ಇರ್ತಾನೆ. ಅವನು ರೆಡ್ ಕಲರ್ ಇದನ್ನು ಕೊಟ್ಟಿದ್ದ, ನಾನು ಅಲ್ಲೇ ಬಿಸಾಕ್ಬಿಟ್ಟು ಬಂದೆ ಅಂತ ನೋಡು ಅಂತಂದು ಕೂಡಲೇ ಅದನ್ನು ನೋಡ್ತಾ ಇರ್ತಾರೆ. ಅದರಲ್ಲಿ ಮಾತ್ರ ಏನೂ ಇರ್ತಾನೆ ಇರಲ್ಲ. ಅದು ಈ ಕಡೆ ಅವ್ರ ಮಾವನ ಕೈಲಿ ಸಿಕ್ಬಿಟ್ಟಿರುತ್ತೆ. ಅವ್ರ ಫೋಟೋ, ಅರುಂಧತಿ ಫೋಟೋ ಮತ್ತು ಅವನ ಡೀಟೇಲ್ಸ್ ಎಲ್ಲ ಬರೆದಿರ್ತಾನೆ. ಈ ಕಡೆ ಅವ್ರ ಕೈಯಲ್ಲಿ ಸಿಕ್ಬಿಟ್ಟಿರುತ್ತೆ ಅದು. ಹಾಗಾಗಿ ಅವ್ರಿಗೇನು ಗೊತ್ತೇ ಆಗಲಿ, ಏನೂ ಇಲ್ಲ ಕರುಣ ಇದರಲ್ಲಿ ಅಂತೇಳ್ಬಿಟ್ಟು ಸಾಹಿತ್ಯ ಹೇಳ್ತಾಳೆ. ಮತ್ತು ಈ ಕಡೆ ಅರುಂಧತಿ ಬೈಕ್ ತೊಗೊಂಬಂದ್ಬಿಟ್ಟು ಈ ಕಡೆ ಕರ್ಣನಿಗೆ ತುಂಬ ಜೋರಾಗಿ ಏಟು ಹೊಡೆದ್ಬಿಡ್ತಾಳೆ. ಅವನು ಮಂಜಾಗಿ ಬಿದ್ದೋರಿದ್ರಿಂದ ಅರುಂಧತಿ ಅನ್ನೋದೇ ಗೊತ್ತಾಗ್ತಿರಲ್ಲ. ಅವ್ರು ನಮ್ಮಮ್ಮ ಅಂದರೆ ಎಷ್ಟು ಶಾಕ್ ಆಗ್ತಾನೋ ಗೊತ್ತಿಲ್ಲ ಕರ್ಣ. ಹಾಗೆ ಈ ಕಡೆ ಪಾಪನ ಕೂಡ ನೆನಪಾಗ್ಬಿಟ್ಟಿರುತ್ತೆ, ಯಾರು ನನ್ನನ್ನು ತಳ್ಳಿದ್ದು ಅಂತ ಹೇಳ್ಬಿಟ್ಟು ಪಾಪಮ್ಮ ನೆನೆಸ್ಕೊಂಡು ಎಚ್ಚರ ಆಗುತ್ತೆ. ಈ ಕಡೆ ನಟ ಕೂಡ ಹೇಗೆ ಅವ್ರ ಕಡೆ ಹೋಗಿ ಸಿಕ್ಕಾಕೊಂಡ, ಅವ್ನಿಗೇನಾಯಿತು ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನಿಮಗೆ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, keep support, thank you.